Hi friends, welcome to my channel. ನಾನು ನಿಮ್ಮ Sowmya vinay. ಕಾರ್ತಿಕ್ ಮಾಸದಲ್ಲಿ ಶಿವನ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ನಂಜನಗೂಡಿಗೆ ಬಂದಿದ್ದೀವಿ. ಇದೊಂದು ವಿಡಿಯೋ ನಿಮಗೋಸ್ಕರ. ಈ ವಿಡಿಯೋ ನೋಡಿದವರು ಎಲ್ಲರಿಗೂ ದೇವರು ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ಅವ್ರು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಮಗನು ಬಂದ, ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ದ. ಸೊ ಹಾಗಾಗಿ ಅವನ ಜೊತೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಅವನೇ ಫಾಸ್ಟಾಗಿ ಅವನೇ ಮಾಡ್ತಾ ಇದ್ದಾನೆ ಪೂಜೆ ಮಾಡು ಅಂತ ಹೇಳಿದಾಗ. ನೋಡಿ ಎಷ್ಟು ಜನಸಾಗರ.
ಇದು ನಂದೀಶ್ವರ ದೇವಸ್ಥಾನ ಎದುರುಗಡೆನೇ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, subscribe ಮಾಡಿ. Thank you.